ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ತುಂಬ ದಿನ ಆದಮೇಲೆ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ, ತುಂಬ ದಿನನೇ ಆಗೋಯ್ತು. ಸೊ ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ ಟೊಮೊಟೊ ರೈಸು ಬಾತ್ ಮಾಡ್ತಾಯಿದ್ದೀನಿ. ಹೋಟೆಲ್ಗಿಂತನೂ ಹೆಚ್ಚಿನ ರುಚಿಯಲ್ಲಿ ನಾವು ಮನೇಲೇ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ತುಂಬ ಸಿಂಪಲ್ಲಾಗೂ ಇರುತ್ತೆ, ತುಂಬ ರುಚಿನೂ ಇರುತ್ತೆ. ನೀವು ನಿಜವಾಗ್ಲೂ ಇಷ್ಟಪಟ್ಟು ತಿಂತೀರಾ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗಂದ್ರೂ ಏಳು ಮಾಡಿಸಿದ್ದ ಟಿಫನ್ ಅಂತಲೇ ಹೇಳ್ಬೋದು. ನೋಡ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ನಾವು ಒಂದು ಸ್ವಲ್ಪ ಮಸಾಲೆ ರುಬ್ಕೋಬೇಕಾಗುತ್ತೆ. ಮಸಾಲೆ ಅಲ್ಲ, ಇದು ಜಸ್ಟ್ ಒಂದು ಪೇಸ್ಟ್ ರೀತಿಯಲ್ಲಿ. ಒಂದು ಇಂಚು ಶುಂಠಿ ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ ಒಂದು ಜಾರ್ಗೆ. ಸೊ ಇದ್ರ ಜೊತೆಗೆ ಒಂದು ಟೊಮೆಟೊ ಹಣ್ಣನ್ನು ಫುಲ್ಲು ಹಣ್ಣಾಗಿರೋ ಅಂಥದ್ದನ್ನು ಹೆಚ್ಚಿ ಹಾಕೋತಾ ಇದ್ದೀನಿ, ಒಂದು ಮೀಡಿಯಮ್ ಸೈಜು ಟೊಮೆಟೊ ಹಣ್ಣನ್ನು. ಸೊ ಇದಿಷ್ಟನ್ನು ಇವಾಗ ನೀಟಾಗಿ ನಾವು ಪೇಸ್ಟ್ ಮಾಡ್ಕೋಬೇಕಾಗುತ್ತೆ ಸಣ್ಣದಾಗಿ. ಸೊ ಈ ರೀತಿಯಾಗಿ ಪೇಸ್ಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ ಒಂದು ಸೈಡಲ್ಲಿ. ಈಗ ಒಂದು ಪಾತ್ರೆ ಅಥವಾ ಕುಕ್ಕರ್ನಲ್ಲಿ ಸಹಿತ ಮಾಡ್ಬೋದು. ನಾನು ಪಾತ್ರೆಯಲ್ಲಿ ಮಾಡ್ತಾ ಇದ್ದೀನಿ ನಿಮಗೆ ತೋರಿಸಲಿಕ್ಕೆ ಚೆನ್ನಾಗಾಗುತ್ತೆ ಅಂತ. ಸೊ ಒಂದು ಪಾತ್ರೆಗೆ ಫಸ್ಟು ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಬಿಟ್ಕೋತಾ ಇದ್ದೀನಿ. ಮಿನಿಮಮ್ ಒಂದು ನಾಲ್ಕರಿಂದ ಐದು ಜನ ಒನ್ ಟೈಮಿಗೆ ಊಟ ಮಾಡ್ಬೋದು, ಅಷ್ಟನ್ನು ತೋರಿಸ್ತಾ ಇದ್ದೀನಿ ನಾನು. ಸೊ ಒಂದು ಎರಡು ಸ್ಪೂನು ಎಣ್ಣೆನ ಬಿಟ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ತುಪ್ಪನೂ ಕೂಡ ಹಾಕೋತಾ ಇದ್ದೀನಿ. ಅದನ್ನು ಕೂಡ ಒಂದರಿಂದ ಎರಡು ಸ್ಪೂನಷ್ಟು. ಯಾಕಂದರೆ ತುಪ್ಪ ಹಾಕೋದ್ರಿಂದ ಫ್ಲೇವರು ಸಖತ್ತಾಗಿ ಬರುತ್ತೆ ಟೊಮೊಟೊ ಬಾತಿಂದು. ಸೊ ಹಂಗಾಗಿ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಈಗ ಮಸಾಲ ಪದಾರ್ಥ ಆ್ಯಡ್ ಮಾಡ್ತಾ ಇದ್ದೀನಿ. ಒಂದು ಪಲಾವ್ ಎಲೆ, ಒಂದು ಸ್ವಲ್ಪ ಚಕ್ರ ಮೊಗ್ಗು, ನೆಕ್ಸ್ಟು ಒಂದು ಐದು ಲವಂಗ, ಎರಡು ಏಲಕ್ಕಿ, ಒಂದು ಇಂಚು ಚಕ್ಕೆನ ಹಾಕೋತಾ ಇದ್ದೀನಿ. ಈಗ ಫಸ್ಟ್ ಅದನ್ನು ಹುರ್ಕೊಂಡು ಆಮೇಲೆ ಅದ್ರ ಜೊತೆ ಒಂದು ಅರ್ಧ ಸ್ಪೂನು ಸೋಂಪನ್ನ ಹಾಕೋತಾ ಇದ್ದೀನಿ. ಸೋಂಪನ್ನ ಹಾಕೋದ್ರಿಂದ ಒಂದು ಫ್ಲೇವರ್ ಚೆನ್ನಾಗಿ ಬರುತ್ತೆ, ಸ್ವೀಟ್ ಫ್ಲೇವರ್ ಥರ. ಸೊ ಹಂಗಾಗಿ ಅದನ್ನು ಹಾಕ್ಕೊಂಡು ಇವಾಗ ಸ್ವಲ್ಪ ಎಣ್ಣೆಯಲ್ಲಿ ಕರಿತಾ ಇದ್ದೀನಿ. ಈಗ ನೆಕ್ಸ್ಟು ಸ್ವಲ್ಪ ಕಡಲೆಬೇಳೆ ಹಾಕೋತಾ ಇದ್ದೀನಿ, ಒಂದು ಸ್ಪೂನಷ್ಟು. ಬೇಕು ಅಂದರೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ನಡೆಯುತ್ತೆ. ಸೊ ಇವಾಗ ಕಡಲೆಬೇಳೆನ ಹಾಕ್ಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಲಾಸ್ಟಲ್ಲಿ ಸ್ವಲ್ಪ ಗೋಡಂಬಿನ ಹಾಕೋತಾ ಇದ್ದೀನಿ ಎಕ್ಸ್ಟ್ರಾ ಫ್ಲೇವರ್ ಥರ. ಸೊ ನೀವು ಅವಶ್ಯಕತೆ ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಬೇಡ, ನಡೆಯುತ್ತೆ. ಗೋಡಂಬಿ ಹಾಕಿ ಒಂದು ಎರಡು ಸೆಕೆಂಡ್ ಅದನ್ನು ಹುರ್ಕೊಂಡ ನಂತರ ಎಣ್ಣೆನಲ್ಲಿ ನೆಕ್ಸ್ಟ್ ನೀವು ಇವಾಗ ಒಂದು ಹೆಚ್ಚಿದ ಈರುಳ್ಳಿನ ಹಾಕೋಬೇಕಾಗತ್ತೆ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ. ಪೂರ್ತಿ ಏನು ಗೋಲ್ಡನ್ ಕಲರ್ ಬರೋವರೆಗೂ ಏನು ಬೇಕಾಗಿಲ್ಲ, ಜಸ್ಟ್ ಒಂದು ಎರಡು ಸೆಕೆಂಡ್ ಫ್ರೈ ಮಾಡ್ಕೊಳ್ಳಿ ಸಾಕು ನೀವು. ಈಗ ಈರುಳ್ಳಿ ಜೊತೆಗೆ ಒಂದು ಎಳೆಯಷ್ಟು ನಾನು ಕರಿಬೇವನ್ನ ಬಳಸ್ತಾ ಇದ್ದೀನಿ, ಜಸ್ಟ್ ಒಂದರೆಯಷ್ಟು. ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನಾವು ಒಗ್ಗರಣೆ ಮಾಡೋದಾದರೆ ಜಸ್ಟ್ ಬರೀ ಒಗ್ಗರಣೆ ಮಾಡ್ತೀವಿ ಅಂತಂದರೆ ನಾವು ಫುಲ್ ಫ್ರೈ ಮಾಡಬೇಕಾಗುತ್ತೆ, ಈರುಳ್ಳಿ ಆಗಲಿ ನಾವು ಏನೇ ತರಕಾರಿ ಹಾಕಿದ್ರು. ಬಟ್ ನಾವು ನೆಕ್ಸ್ಟ್ ನೀರಲ್ಲಿ ಹಾಕಿ ನಾವು ಅನ್ನದ ಜೊತೆ ಬೇಯಿಸೋದಾದರೆ ಜಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು, ನಡೆಯುತ್ತೆ. ಅವೆಲ್ಲ ನೀರಲ್ಲಿ ಆಮೇಲೆ ಬೇ ಬೆನ್ಕೊಂತಾವೆ ಅವೆಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು. ಜಸ್ಟ್ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡ ನಂತರ ಒಂದು ಮೀಡಿಯಮ್ ಸೈಜ್ನ ಟೊಮೆಟೊ ಹಣ್ಣು ಫುಲ್ ಹಣ್ಣಾಗಿರೋದನ್ನೇ ಸಣ್ಣದಾಗಿ ಹೆಚ್ಚಿ ಹಾಕೋತಾ ಇದ್ದೀನಿ ನಾನು. ಸೊ ನಾವು ರುಬ್ಬೋದಿಕ್ಕೂ ಒಂದು ಬಳಸ್ತೀವಿ, ಮತ್ತು ಒಗ್ಗರಣೆಗೂ ಕೂಡ ಒಂದು ಟೊಮೆಟೊ ಬಳಸ್ತೀವಿ. ಸೊ ಇದನ್ನು ಟೊಮೆಟೊ ಹಣ್ಣು ಹಾಕೊಂಡು ಅದನ್ನು ಕೂಡ ಒಂದು ಸ್ವಲ್ಪ ಮಟ್ಟಿಗೆ ಫ್ರೈ ಮಾಡ್ಕೊಳ್ಳಿ ಸಾಕು.
ಈರುಳ್ಳಿ ಟೊಮೆಟೊ ಫ್ರೈ ಮಾಡ್ಕೊಂಡ ನಂತರ ನಾವೇನು ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ವ, ಸೊ ಅದನ್ನು ಹಾಕ್ಬಿಟ್ಟು ಇವಾಗ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ ಒಗ್ಗರಣೆ ಜೊತೆಗೆ. ನಾವೇನು ಪೇಸ್ಟ್ ಹಾಕಿದೀವಲ್ವ ಅದೊಂದು ಸ್ವಲ್ಪ ಕುದಿ ಬರಬೇಕು, ಅಲ್ಲಿವರೆಗೂ ನೀವು ಒಂದು ಸ್ವಲ್ಪ ಚೆನ್ನಾಗಿ ಬೇಯಿಸಿ ಅದನ್ನು. ಸ್ವಲ್ಪ ಕುದಿಲಿಕ್ಕೆ ಸ್ಟಾರ್ಟ್ ಆಗಿ ಕೂಡಲೇ ನಾವಿವಾಗ ಅದಕ್ಕೆ ಒಂದು ಕಾಲು ಚಮಚ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಚಮಚ ಧನಿಯಾ ಪುಡಿನ ಹಾಕ್ತಾ ಇದ್ದೀನಿ. ಮತ್ತು ಇದಕ್ಕೆ ಟೊಮೆಟೊ ರೈಸ್ ಪೌಡರ್ ಹಾಕ್ತಾ ಇದ್ದೀನಿ. ಟೊಮೆಟೊ ಬಾತಿನ ಪೌಡರ್ ಇರುತ್ತಲ್ವ ಅದನ್ನು ನೀವು ಗರಂ ಮಸಾಲಾನು ಕೂಡ ಆ್ಯಡ್ ಮಾಡ್ಬೋದು. ಟೊಮೆಟೊ ರೈಸ್ ಪೌಡರ್ ಇಲ್ಲ ಅಂತಂದರೆ, ಇಲ್ಲ ಟೊಮೆಟೊ ಬಾತಿನ ಪೌಡರ್ ಐತೆ ಅಂತಂದರೆ ಅದನ್ನೇ ಮಾಡಿ ನಡೆಯುತ್ತೆ. ನೆಕ್ಸ್ಟ್ ಇದಕ್ಕೆ ಒಂದು ಚಮಚ ಖಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಹಾಕೊಂಡು ಇವಾಗೆಲ್ಲ ಒಂದು ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ ಅದನ್ನು. ಈಗ ಕೊನೆಯದಾಗಿ ನಾನು ಸ್ವಲ್ಪ ಕೊತ್ತಂಬರಿನ ಹಾಕೋತಾ ಇದ್ದೀನಿ. ಸೊ ಕೊತ್ತಂಬರಿ ಹಾಕೊಂಡು ಒಂದು ಸ್ವಲ್ಪ ಅದನ್ನು ಒಗ್ಗರಣೆ ಜೊತೆ ಮಿಕ್ಸ್ ಮಾಡಿಬಿಟ್ರೆ ಮುಗೀತು. ಇಲ್ಲಿಗೆ ನಮ್ಮ ಒಗ್ಗರಣೆ ರೆಡಿ ಆಯಿತು ಅಂತ ಟೊಮೆಟೊ ಬಾತಿಂದು. ಸೊ ಈಗ ಒಗ್ಗರಣೆ ನೋಡಿ ಯಾವ ರೀತಿ ಚೆನ್ನಾಗಿ ಬಂದಿದೆ, ಈ ರೀತಿಯಾಗಿ ಬರ್ಬೇಕದು. ಈಗ ಒಗ್ಗರಣೆ ಎಲ್ಲ ನೀಟಾಗಿ ರೆಡಿ ಆದಮೇಲೆ ಸ್ವಲ್ಪ ಕುದೀಲಿಕ್ಕೆ ಸ್ಟಾರ್ಟ್ ಆಗುತ್ತಲ್ವ ಒಗ್ಗರಣೆ ಎಲ್ಲ. ಸೊ ಅವಾಗ ನಾನು ಇದಕ್ಕೆ ಒಂದು ಎರಡೂವರೆ ಲೋಟದಷ್ಟು ನೀರನ್ನು ಹಾಕೋತಾ ಇದ್ದೀನಿ. ನಾನೀಗ ಎರಡು ಲೋಟದಷ್ಟು ಅಕ್ಕಿನ ನೆನೆ ಇಟ್ಕೊಂಡಿದ್ದೆ. ಸೊ ಹಂಗಾಗಿ ಅದಕ್ಕೊಂದು ಎರಡೂವರೆ ಲೋಟ ಅಷ್ಟೇ ಮಾತ್ರ ಹಾಕೋತಾ ಇದ್ದೀನಿ. ಕುಕ್ಕರ್ ಆಗಿದ್ರೆ ಜಸ್ಟ್ ಒಂದು ಸ್ವಲ್ಪ ನೀರನ್ನು ಜಾಸ್ತಿನೇ ಹಾಕ್ಬೋದಾಗಿತ್ತು, ಬಟ್ ನಾನು ಹಂಗೆ ಹಿಂಗ್ಸೋದಲ್ವ ಪಾತ್ರೆನಲ್ಲಿ, ಸೊ ಅದಕ್ಕೋಸ್ಕರ ನೀರನ್ನು ಕಡಿಮೆನೇ ಹಾಕೋತಾ ಇದ್ದೀನಿ. ಎರಡು ಲೋಟ ಅಕ್ಕಿಗೆ ಜಸ್ಟ್ ಎರಡೂವರೆ ಲೋಟ ನೀರನ್ನು ಹಾಕೋತಾ ಇದ್ದೀನಿ. ಇದೇ ಕರೆಕ್ಟ್ ಪ್ರಮಾಣ ಅಂತಲೇ ಹೇಳ್ಬೋದು. ಈಗ ನೀರನ್ನು ಸ್ವಲ್ಪ ಹೊತ್ತು ಕುದಿಯೋದಕ್ಕೆ ಬಿಟ್ಟು ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತಲ್ವ, ಆವಾಗ ನಾವು ರೈಸನ್ನ ಹಾಕೋಬೇಕಾಗುತ್ತೆ. ನಾನು ಎರಡು ಲೋಟ ರೈಸು ಅಂತ ಹೇಳಿದ್ದೆ. ಇದು ಕೋಲಂ ರೈಸು, ಜೈ ಶ್ರೀರಾಮ್ ಅಕ್ಕಿ ಅಂತ ಬರುತ್ತಲ್ವ, ಅದನ್ನು ಹಾಕ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ ಅಕ್ಕಿ, ಒಂದು ಬಿರಿಯಾನಿ ರೇಂಜಿಗೆ ಟೇಸ್ಟ್ ಕೊಡುತ್ತೆ ಈ ಅಕ್ಕಿ. ಸೊ ಅದಕ್ಕೋಸ್ಕರ ಅದನ್ನೇ ಹಾಕ್ತಾ ಇದ್ದೀನಿ ನಾನು. ಸ್ಟೀಮ್ ಅಕ್ಕಿನೂ ಬಳಸ್ತಾ ಇಲ್ಲ ಅಥವಾ ಸೋನಾ ಮಸೂರಿ ಅಕ್ಕಿನೂ ಹಾಕ್ತಾ ಇಲ್ಲ. ಆ ರೈಸ್ ಆದರೆ ಚೆನ್ನಾಗಿ ಅಂತ ಕಾರಣಕ್ಕೆ. ಸೊ ಇದ್ದರೆ ಹಾಕೊಳ್ಳಿ, ಇಲ್ಲ ನಿಮ್ಮ ಹತ್ರ ಯಾವ ಅಕ್ಕಿ ಇರುತ್ತೋ ಅದನ್ನೇ ಹಾಕೊಳ್ಳಿ, ನಡೆಯುತ್ತೆ. ಇವಾಗ ಆ ಅಕ್ಕಿನೆಲ್ಲ ನಾನು ಹಾಕ್ತಾ ಇದ್ದೀನಿ. ಸೊ ಅಕ್ಕಿ ಹಾಕಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಅದರ ಅಳತೆ ಎಷ್ಟು ಕರೆಕ್ಟಾಗಿ ಹಾಕಿದ್ದೀನಿ ಅಂತ. ಎರಡು ಲೋಟ ಅಕ್ಕಿಗೆ ಎರಡೂವರೆ ಲೋಟ ನೀರು, ಕರೆಕ್ಟ್ ಪ್ರಮಾಣ ಇದೆ ಈಗ. ಸೊ ಇದಿಷ್ಟಾದಮೇಲೆ ಒಂದು ಸ್ವಲ್ಪ ಕುದಿಯೋದಕ್ಕೆ ಬಿಡಿ ಅದನ್ನು. ಈಗ ಸ್ವಲ್ಪ ಕುದಿಲಿಕ್ಕೆ ಸ್ಟಾರ್ಟ್ ಆಗಿ ಕೂಡಲೇ ಅದಕ್ಕೆ ಮತ್ತೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಒಂದು ಸ್ಪೂನು ಹಾಕ್ತಾ ಇದ್ದೀನಿ. ಮತ್ತೆ ಇದ್ರ ಜೊತೆಗೆ ಒಂದು ಸ್ವಲ್ಪ ಟೊಮೆಟೊ ಬಾತ್ ಪೌಡರ್ನು ಹಾಕ್ತಾ ಇದ್ದೀನಿ. ಯಾಕಂದರೆ ಮತ್ತೆ ಮೇಲೆ ಅಳತೆಗೋಸ್ಕರ ಚೆನ್ನಾಗಿ ಬರಲಿ ರುಚಿ ಅನ್ನೋ ಕಾರಣಕ್ಕೋಸ್ಕರ ಮತ್ತೆ ಮೇಲೆ ಎಕ್ಸ್ಟ್ರಾ ಹಾಕ್ತಾ ಇದ್ದೀನಿ ನಾನು. ಸೊ ನೀವೆಲ್ಲ ಮುಂಚೆನೇ ಅಷ್ಟು ಕರೆಕ್ಟಾಗಿ ಹಾಕಿದರೆ ನಡೆಯುತ್ತೆ, ಇಲ್ಲ ಆಮೇಲೆ ಕೂಡ ಈ ರೀತಿ ಆ್ಯಡ್ ಮಾಡ್ಕೋಬೋದು ನೀವು ಎಷ್ಟು ಬೇಕೋ ಅಷ್ಟು ರುಚಿಗೆ. ಸೊ ಇದಿಷ್ಟನ್ನು ಹಾಕಿ ಇವಾಗ ನಾವು ಒಂದು ಪ್ಲೇಟ್ ಮುಚ್ಚಿ ಬಿಟ್ಟು ಬಿಟ್ರೆ ರೆಡಿ ಆಯಿತು ಅಂತಲೇ. ಫಸ್ಟು ಒಂದು ಏಳು ನಿಮಿಷದಷ್ಟು ನಾವು ಫುಲ್ಲು ಹೈ ಫ್ಲೇಮಲ್ಲೇ ಇಟ್ಟು ಬಿಡಬೇಕಾಗುತ್ತೆ. ಪಾತ್ರೆಯಲ್ಲಿ ಮಾಡೋದಾದರೆ ಈ ರೀತಿಯಾಗಿ ಮಾಡಬೇಕು. ಫಸ್ಟ್ ಒಂದು ಏಳು ನಿಮಿಷ ನಾವು ಹೈ ಫ್ಲೇಮಲ್ಲಿ ಇಟ್ಟಿದ್ವಿ. ಈಗ ನೆಕ್ಸ್ಟು ಒಂದು ನೈಂಟಿ ಪರ್ಸೆಂಟ್ ಅಂತೂ ಬೆಂದಿರುತ್ತೆ. ಅವಾಗ ಇನ್ನೂ ನೀರಿದ್ರೆ ಮತ್ತೆ ಒಂದು ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಟು ಮತ್ತೊಂದು ಎರಡು ನಿಮಿಷ ಅಂತೂ ಬಿಡಿ ಅದನ್ನು. ಓಕೆ, ಇವಾಗ ಟೊಮೆಟೊ ರೈಸ್ ಬಾತ್ ರೆಡಿಯಾಗಿದೆ. ಒಂದು ಸ್ಮೆಲ್ಲಲ್ಲೇ ಗೊತ್ತಾಗ್ಬಿಡುತ್ತೆ ಅದ್ರ ಫ್ಲೇವರ್ ಏನು ಅಂತ, ಅಷ್ಟು ಸಖತ್ತಾಗಿದೆ. ಸೊ ನೋಡ್ತಾ ಇರ್ಬೋದು ನೀವೇ ಎಷ್ಟು ಚೆನ್ನಾಗಿ ಬೆಂದು, ನಾನು ಪಾತ್ರೆನಲ್ಲೇ ಮಾಡಿರೋದು, ಯಾವುದೇ ರೀತಿ ಕುಕ್ಕರ್ ಅಂತೂ ಉಪಯೋಗಿಸಿಲ್ಲ ನಾನು. ಜಸ್ಟ್ ಒಂಥರ ಹ್ಯಾಂಡ್ಮೇಡ್ ರೀತಿ ಇದ್ದಂಗೆ. ಸೊ ಚೆನ್ನಾಗಿ ಬೆಂದಿದೆ ಇವಾಗ. ಜಸ್ಟ್ ನಾವೀಗ ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ ಸರ್ವ್ ಮಾಡ್ಕೊಂಡು ತಿನ್ನೋದು ಅಷ್ಟೇ ಬಾಕಿ ಇದನ್ನು.
ನಾವೇನೇ ಡೆಕೋರೇಷನ್ ಮಾಡಿದ್ರು ಅದು ಹೊಟ್ಟೆ ಒಳಗೆ ಹೋದ್ಮೇಲೆ ಎಲ್ಲ ಮಿಕ್ಸ್ ಆಗೇ ಆಗುತ್ತೆ. ಸೊ ಹಂಗಾಗಿ ಒಂದು ಸ್ವಲ್ಪ ನಿಮಗೆ ನೋಡೋಕೆ ಚೆನ್ನಾಗಿ ಕಾಣಲಿ ಅಂತ ಈ ರೀತಿ ಡೆಕೋರೇಷನ್ ಮಾಡಿದ್ದೀನಿ, ಟೊಮೆಟೊ ಹಣ್ಣು ಇಟ್ಟು ಅದನ್ನೆಲ್ಲ. ಈಗ ಅದನ್ನು ಮೊಸರಿನ ಜೊತೆ ಹಾಕೊಂಡು ತಿಂತಾ ಇದ್ರೆ ಅದ್ರ ಒಂದು ಕಾಂಬಿನೇಷನ್ನೇ ಬೇರೆ ಅಂತ ಹೇಳ್ಬೋದು. ಹೋಟೆಲ್ಗೆ ಹೋಗಿ ದುಡ್ಡು ಕೊಟ್ಟು ಸುಮ್ಮನೆ ಖರ್ಚು ಮಾಡ್ಕೊಂಡು ತಿನ್ನೋದಕ್ಕಿಂತ ಮನೇಲೇ ಮಾಡಿಕೊಂಡು ನಾಲ್ಕೈದು ಮಂದಿ ಮನೆ ಅಷ್ಟರು ಉಣ್ಬೋದು. ಇಷ್ಟು ರುಚಿಯಾಗಿ ನಾವು ಹೋಟ್ಲಲ್ಲಿ ಮಾಡೋದಕ್ಕಿಂತ ಇಲ್ಲೇ ನಾವು ಮನೇಲೇ ಮಾಡ್ಕೊಂಡು ತಿನ್ಬೋದು, ಅಷ್ಟು ರುಚಿಯಾಗೂ ಇರುತ್ತೆ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ thanks for watching.